ನಮ್ಮ ಮನೆ ಮುಂದೆ ಗಣೇಶ. ಸೊ
ಗಣೇಶನ ಮುಂದೆ ನಾವು.
ನಾವು ಇವತ್ತು ತುಂಬ ಪ್ಲ್ಯಾನ್ಸ್ ಇಲ್ಲ, ಸಣ್ಣ ಸಣ್ಣ ಪ್ಲ್ಯಾನ್ಸ್ ಇಟ್ಕೊಂಡು ಹೋಗ್ತಿದ್ದೀವಿ. ಸ್ಯಾಟರ್ಡೇ ಇವತ್ತು. ಗೊತ್ತಿಲ್ಲ ಈ ಈ ಒಂದು ವ್ಲಾಗ್ನ ಯಾವತ್ತು ಅಪ್ಲೋಡ್ ಮಾಡ್ತೀನಿ ಅಂತ. ಫಸ್ಟು ಅಮ್ಮ ಮನೆಗೆ ಹೋಗ್ತಿದ್ದೀನಿ. ಅಮ್ ಯಾಕಪ್ಪ ಅಂತಂದರೆ ಅದೆಲ್ಲದಕ್ಕಿಂತ ಮುಂಚೆ welcome back to my YouTube channel. ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.
ಎಸ್, ರಾಜಾಜಿನಗರದಲ್ಲಿ ನಮ್ಮ ಫ್ರೆಂಡ್ಸ್ ಇದ್ದಾರೆ. ಫ್ರೆಂಡ್ಸ್ನ ಭೇಟಿಯಾಗಿ ಅಲ್ಲಿ ಸಾಗರ್ ಜ್ಯೂಸ್ ಸೆಂಟರ್ ಇದೆ, ಜ್ಯೂಸ್ ಸೆಂಟರ್ಗೆ ಹೋಗಿ ಮ್ಯಾಂಗೋ ಜ್ಯೂಸ್ ಕುಡ್ಕೊಂಡು ಆಮೇಲೆ ಅಲ್ಲಿ ಇಲ್ಲಿ ಏನಾದರೂ ಪ್ಲ್ಯಾನ್ಸ್ ಆದರೆ ಅಲ್ಲಿ ಸುತ್ತಾಡ್ಕೊಂಡು ವಾಪಸ್ ಮತ್ತೆ ಮನೆಗೆ ಬರೋದು.
ಫಸ್ಟ್ ಆ್ಯಂಡ್ ಇನ್ನೊಂದು ಏನಪ್ಪ ಕೆಲಸ ಅಂದರೆ ನಮ್ಮಮ್ಮ ಮನೆಗೆ ಹೋಗಿ ನಮ್ಮಮ್ಮ ಹಳಸ್ ಹಾಂ ಹಲಸಿನ ಹಣ್ಣು ತೆಗೆದಿಟ್ಟಿದ್ದಾರೆ. ಮೇಯ್ನಾಗಿ ಅದನ್ನು ಹೋಗಿ ತಿನ್ನಬೇಕು, ಅದು ಮೇನ್ ಅಜೆಂಡಾ ಇವತ್ತಿಗೆ. ಯಾಕಂದರೆ ಸೀಸನ್ ಅಲ್ಲ, ಸೀಸನ್ ಇದ್ದಾಗ ಅಷ್ಟೇ ಅಲ್ವಾ ಸಿಗೋದು. ಸೊ ಅದಕ್ಕೋಸ್ಕರ ಅದು ಅಲ್ಲದೆ ನಮ್ಮ ಮನೆಯಲ್ಲಿ ಬಿಡೋ ಹಲ್ಸಿ ಹಲಸಿನ ಹಣ್ಣು ಎಲ್ಲೂ ಸಿಗೋದಿಲ್ಲ. It is like world's best ಅನ್ನೋ ಥರ ಇದೆ.
ಕಾಫಿ ತಳಿ.
ಗೊತ್ತಿಲ್ಲ ಯಾವುದಂತ, ಬಟ್ ಇದೆ, ಬಟ್ ಸಖತ್ತಾಗಿದೆ.
ಕಾಫಿ ತಳಿ.
ಸುನಿಲ್ ಕೂಡ ತಿಂದಿಲ್ಲ, ಇದೇ ಫಸ್ಟ್ ಟೈಮು. ನಾನು ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಬನ್ನಿ. ಈ ಒಂದು ಸೀಸನಲ್ಲಿ ಬೆಂಗಳೂರಲ್ಲಿ ಗಿಡ ಮರಗಳನ್ನ ನೋಡೋದೇ ಒಂದು ಕಣ್ಣಿಗೆ ಹಬ್ಬ ಅಂತ ಹೇಳ್ಬೋದು. ಸೊ ಹಾಗೆಯೇ ಈ ವಿಡಿಯೋದಲ್ಲಿ ನಾನು ಇವಾಗ ಇನ್ಸ್ಟಾಗ್ರಾಮ್ ಫುಲ್ ಟ್ರೆಂಡಿಂಗಲ್ಲಿರೋ Ghibli ಇಮೇಜನ್ನು ಹೇಗೆ ಮಾಡೋದು ಅಂತ ಕೂಡ ನಾನು ಕೊನೆಯಲ್ಲಿ ಅಟ್ಯಾಚ್ ಮಾಡಿರ್ತೀನಿ. ಅದನ್ನು ಕೂಡ ಮಿಸ್ ಔಟ್ ಮಾಡಿ ಮಿಸ್ ಮಾಡದೆ ಚೆಕ್ಔಟ್ ಮಾಡಿ, ಓಕೆನಾ? ಸೊ ನಿಮಗೆ ಯೂಸ್ ಆಗ್ಬೋದು ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಸೊ ಅವ್ರಿಗೆ ಹೇಳ್ತಾ ಇದ್ದೀನಿ. ಹಾಗೆಯೇ ನಾನು ಫಸ್ಟ್ ಹೋಗಿದ್ದೆ ಅಮ್ಮ ಮನೆಗೆ. ಯಾಕಪ್ಪ ಅಂದರೆ ಮೊದಲೇ ಹೇಳಿದ್ನಲ್ಲ, ಹಲಸಿನ ಹಣ್ಣು ಅಂದರೆ ನನಗೆ ತುಂಬ ಇಷ್ಟ. ಸೊ ಅದರಲ್ಲೂ ನಮ್ಮ ಮನೆಯಲ್ಲಿ ಬಿಡುವಂತಹ ಹಲಸಿನ ಹಣ್ಣು ಅಂದರೆ ಸಖತ್ ಇಷ್ಟ. ನಾನು ವೀಡಿಯೋ ತೊಗೊಳ್ಳೋಷ್ಟ್ರೊಳಗೆ ಅರ್ಧ ಖಾಲಿನೇ ಆಗಿಬಿಟ್ಟಿತ್ತು. ಆ್ಯಕ್ಚುಲಿ ಅಮ್ಮ ಅದ್ರ ಫುಲ್ ತುಂಬ ಇಟ್ಟಿದ್ದರು. ನಾನು ವೀಡಿಯೋ ತೊಗೊಳೋದು ಮರ್ತೇ ಬಿಟ್ಟೆ ತಿನ್ನೋ ಖುಷಿಯಲ್ಲಿ. ಆಮೇಲೆ ಒಂದು ಕ್ಲಿಪ್ ಇರಲಿ ಆ್ಯಡ್ ಮಾಡೋಣ, ನಿಮಗೆಲ್ಲ ಆಲ್ರೆಡಿ ಹೇಳಿದ್ದೀನಿ ಅಂತ, ಹೇಗಿದೆ ಟೇಸ್ಟ್ ಹೇಳೋಣ ಅಂತ ಈ ಒಂದು ವೀಡಿಯೋನ ತೊಗೊಂಡೆ.
ಹ್ಞೂ, ಬೇಕು ಅದು.
ಸೊ ನನಗಂತೂ ನಮ್ಮ ಮನೆಯಲ್ಲಿ ಏನು ಬಿಡುತ್ತಲ್ಲ ಹಲಸಿನ ಹಣ್ಣು
ನನ್ನ ಹತ್ರ
ಎಲ್ಲೇ ಮುಗೀತಲ್ಲ ಅದು ಡಬ್ಬಿ ತಗೊಂಡಿದ್ದು.
ನಮ್ಮ ಮನೇಲಿರೋ ಮರದಲ್ಲಿ, ಅದಂತೂ ಸಖತ್ ಇಷ್ಟ ಆಗುತ್ತೆ. ಆ ಥರ ನಾನು ಇಲ್ಲಿವರೆಗೂ ಎಲ್ಲೂ
ಹೆಂಗಿದೆ?
ಸಖತ್ತಾಗಿದೆ.
ತಿಂದಿಲ್ಲ. ಜಸ್ಟ್ ಇಮ್ಯಾಜಿನ್, ಎಲ್ಲೂ ತಿಂದಿಲ್ಲ ನಾನು, ಅಷ್ಟೊಂದು ಚೆನ್ನಾಗಿರುತ್ತೆ. ಅದನ್ನು ನಾನು ವರ್ಡ್ಸಲ್ಲಿ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಆಗೋದಿಲ್ಲ, ಅಷ್ಟೊಂದು ಚೆನ್ನಾಗಿರುತ್ತೆ. ಹೆಂಗನ್ನಿಸ್ತು? ನಿಜ ಇಷ್ಟ ಆಯ್ತಾ?
ಹ್ಞೂ
ಒನ್ ಆಫ್ the best ಹಲಸಿನ ಹಣ್ಣು ತಾನೇ, ಒಪ್ಕೋತೀರಾ?
ಹ್ಞೂ ಹ್ಞೂ ತುಂಬ ಚೆನ್ನಾಗಿದೆ.
ನಿಜ ಎಷ್ಟು ನಿಜವಾಗ್ಲೂ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನಾನು ಈ ಥರ ಹಲಸಿನ ಹಣ್ಣು ಎಲ್ಲೂ ತಿಂದಿಲ್ಲ. ಒನ್ ಆಫ್ the best ಹಲಸಿನ ಹಣ್ಣು ಅಂತಲೇ ಹೇಳ್ಬೋದು. ನಾನಂತೂ ತಿನ್ಕೊಂಡು ಎಂಜಾಯ್ ಮಾಡ್ತೀನಿ, ಇಲ್ಲ ಅಂತಂದರೆ ಸುನೀಲ್ ತಿನ್ಕೊಂಡ್ಬಿಡ್ತಾರೆ.
ನಾವು ನೆಕ್ಸ್ಟ್ ಹೋಗಿದ್ದೇನೆ ಸಾಗರ್ಗೆ ಹೋಗಬೇಕು ಅಂತ ಡಿಸೈಡ್ ಆಗಿದ್ದು. ಯಾಕಂದರೆ ನಾನು ಲಾಸ್ಟ್ ಇಯರೇ ಟ್ರೈ ಮಾಡ್ಬೇಕು ಅಂದ್ಕೊಂಡೆ. ಬಟ್ ಲಾಸ್ಟ್ ಇಯರ್ ಏನಾಯ್ತಂದರೆ ನಂದು ಮದುವೆ ಬ್ಯುಸಿಯಲ್ಲಿದ್ದೆ ನಾನು. ಸೊ ಅದಕ್ಕೋಸ್ಕರ ಲಾಸ್ಟ್ ಇಯರ್ ಹೋಗಿ ಟ್ರೈ ಮಾಡೋದಕ್ಕೆ ಆಗಲೇ ಇಲ್ಲ, ಟೈಮ್ ಸಿಕ್ಕಿಲ್ಲ ಅಂತಲೇ ಹೇಳ್ಬೋದು. ಸೊ ಈ ವರ್ಷ ಎನಿವೆ ಸುನಿಲ್ ಕೂಡ ನನ್ನ ಜೊತೆಯಲ್ಲೇ ಇದ್ರಲ್ಲ, ಹೋಗೋಣ ಒಂದು ಸಲ ಟ್ರೈ ಮಾಡೋಣ ಹೇಗಿರುತ್ತೆ ಏನು ಅಂತ ನಾವು ಹೋದೋ. ಬಟ್ ನಾನು ಹೇಳ್ತೀನಿ ಅಲ್ಲಿ ನನಗೇನು ಎಕ್ಸ್ಪೀರಿಯನ್ಸ್ ಆಯಿತು, ವರ್ತ್ ಇಟ್ಟಾ ಇಲ್ವಾ ಅಂತ. ಮಿಸ್ ಮಾಡದೆ ಈ ಒಂದು ಕಂಪ್ಲೀಟ್ ವೀಡಿಯೋನ ನೋಡಿ, ಓಕೆನಾ? ಸೊ ನಾನು ಸುನೀಲ್ ಅವರು ಹೋದೋ. ನಾವು ಗಾಡಿಯಲ್ಲೇ ಹೋಗೋಣ ಅಂದ್ಕೊಂಡು ಫಸ್ಟು ಟೂ ವೀಲರಲ್ಲಿ. ಬಟ್ ಏನಂದರೆ ಇಲ್ಲಿಂದ ನಾವಿರೋ ಜಾಗದಿಂದ ಅಲ್ಲಿಗೆ ಫಿಫ್ಟೀನ್ ಕಿಲೋಮೀಟರ್ ಇತ್ತು. ಅದು ಅಲ್ಲದೆ ಇವಾಗ ಬೇಸಿಗೆ ಕಾಲ ಅಲ್ವಾ, ಬಿಸಿಲು ತುಂಬಾ ಇರುತ್ತೆ. ಸೊ ಸುನೀಲ್ ಕೂಡ ಆ ಒಂದು ಮೂಡಲ್ಲಿ ಇರಲಿಲ್ಲ ಗಾಡಿ ಓಡಿಸೋ ಇದರಲ್ಲಿ, ಒಂದು ಮೂಡಲ್ಲಿ. ಸೊ I was like ಇಲ್ಲ ಟಯರ್ಡ್ ಆಗುತ್ತೆ ಅಂದರು. ನಾನು ಓಕೆ ಮೆಟ್ರೋ ಇದೆಯಲ್ಲ ಎನಿವೇಸ್ ಅಂತ ಅಂದು ಇಂದಿರಾನಗರ್ಗೆ ಹೋಗಿ ಅಲ್ಲಿ ಗಾಡಿನ ಪಾರ್ಕ್ ಮಾಡಿ ನಾನು ಸುನೀಲ್ ಅವರು ಮೆಟ್ರೋ ತೊಗೊಂಡು ರಾಜಾಜಿನಗರ್ಗೆ ಹೋದೋ. ಅದು ಕುವೆಂಪು ರೋಡ್ ಅಂತ ಬರುತ್ತೆ ಆ ಒಂದು ಮೆಟ್ರೋ ಸ್ಟಾಪ್ ಹೆಸರು ಕುವೆಂಪು ನಗರ್. ಆ್ಯಕ್ಚುಲಿ ರಾಜಾಜಿನಗರ್ಗೆ ಹೋಗಬೇಕಂತಂದರೆ ನಾವು ಮೆಜೆಸ್ಟಿಕ್ಗೆ ಹೋಗಿ ಅಲ್ಲಿ ಲೈನ್ನ ಚೇಂಜ್ ಮಾಡಬೇಕಿತ್ತು. ಇಂದಿರಾನಗರದ ಬಂದು ಪರ್ಪಲ್ ಲೈನ್ ಆಗುತ್ತೆ, ರಾಜಾಜಿನಗರ್ಗೆ ಹೋಗಬೇಕಂದ್ರೆ ಗ್ರೀನ್ ಲೈನ್ ಆಗುತ್ತೆ. ಸೊ ಅಲ್ಲಿಂದ ಹೋಗಿ ಕುವೆಂಪು ರೋಡಿಗೆ ನಾವು ಇಳ್ಕೊಂಡು ಅಲ್ಲಿಂದ ಹತ್ರ ಆಗುತ್ತೆ, ಒಂದು six fifty exactly six fifty ಮೀಟರೇ ಆಗುತ್ತೆ. ನಾವು ಮ್ಯಾಪ್ ಹಾಕ್ಕೊಂಡು ನಡ್ಕೊಂಡು ಹೋದು. It hardly ನೀವು ಮಾತಾಡ್ಕೊಂಡು ಹೋಗ್ಬಿಟ್ರೆ ಬೇಗ ಬಂದೇ ಬಿಡುತ್ತೆ, ಒನ್ ಫೈವ್ ಟು ಟೆನ್ ಮಿನಿಟ್ಸಲ್ಲೇ. ನಾವಂತೂ ಹೋದೋ. ಅಲ್ಲಿ ಹೋದಾಗ ನಾನು ಬ್ಯಾಕ್ ಸೈಡಿಂದ ನೋಡಿಬಿಟ್ಟು ಏನಪ್ಪ ಜನಗಳೇ ಇಲ್ಲ, ನೋ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ರೆ ಅಷ್ಟೊಂದು ಬರ್ತಿದೆ ಅಂತ ಅಂದ್ಕೊಂಡೆ. ವೆನ್ ಮುಂದೆ ಹೋಗಿ ನೋಡಿದಾಗ ತುಂಬ ಜನ ಇದ್ದರು ಅಂತಲೇ ಹೇಳ್ಬೋದು. ಇಲ್ಲಂತೂ ಬೆಳಿಗ್ಗೆ ಹತ್ತುವರೆ ಹತ್ತು ಗಂಟೆಯಿಂದ ಹಿಡಿದು ರಾತ್ರಿ ಹನ್ನೆರಡು ಗಂಟೆವರೆಗೂ ನಿಮಗೆ ಸಿಗುತ್ತೆ, ಓಪನ್ ಇರುತ್ತೆ ಶಾಪು. ಸೊ ನೀವು ಅಷ್ಟರೊಳಗೆ ಪ್ಲ್ಯಾನ್ ಮಾಡ್ಕೊಂಡು ಹೋಗೋರಿದ್ದರೆ ಹೋಗಬಹುದು. ಸೊ ನಾವೇನೇನು ತೊಗೊಂಡು ಎಷ್ಟು ಪ್ರೈಸ್ ಆಯಿತು ಅನ್ನೋ ಅನ್ನೋ ವಿಷಯಕ್ಕೆ ಬಂದರೆ, ನಾವಲ್ಲಿ ತೊಗೊಂಡಿದ್ದು ಮೂರೇ ಐಟಮ್. ಏನಪ್ಪ ಅಂದರೆ ಒಂದು ಮ್ಯಾಂಗೋ ಜ್ಯೂಸ್, ಒಂದು ಸ್ಟ್ರಾಬೆರಿ ಜ್ಯೂಸ್ ಆ್ಯಂಡ್ ಒಂದು ಪಾವ್ ಭಾಜಿ ತೊಗೊಂಡು. ಜಸ್ಟ್ ಥಿಂಕ್ ಈ ಈ ಒಂದು ಮೂರಕ್ಕೇ ನಮಗೆ ಫೈವ್ ಹಂಡ್ರೆಡ್ ಆಯಿತು. ಮ್ಯಾಂಗೋ ಜ್ಯೂಸ್ ಬಂದು one sixty or one fifty, strawberry ಬಂದು ಟೂ ಹಂಡ್ರೆಡ್ ಆ್ಯಂಡ್ ಪಾವ್ ಭಾಜಿ ಬಂದು ಒನ್ ಫಾರ್ಟಿ ರುಪೀಸ್ ಆಯಿತು ನಮಗೆ. ಇದಕ್ಕೇ ಫೈವ್ ಹಂಡ್ರೆಡ್ ಸ್ಪೆಂಡ್ ಮಾಡ್ದು. ಇನ್ನು ಟೇಸ್ಟ್ ವೈಸ್ ಬಂದರೆ pav bhaji to be honest ಚಾಟ್ಸಲ್ಲಿ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು, ನೀವು ಟ್ರೈ ಮಾಡ್ಬೋದು. ಬಟ್ ಕ್ವಾಂಟಿಟಿ ವೈಸ್ ಹೇಳಿದ್ರೆ ಕ್ವಾಂಟಿಟಿ ಸ್ವಲ್ಪ ಕಮ್ಮಿನೇ ಇತ್ತು, ನಾವು ಕೊಡೋ ಪ್ರೈಸಿಗೆ ಕ್ವಾಂಟಿಟಿ ತುಂಬ ಕಮ್ಮಿನೇ ಇತ್ತು ಅಂತ ಹೇಳ್ಬೋದು. Taste wise taste is good, but quantity is bit less ಅಂತ ಹೇಳ್ತೀನಿ ನಾನು. ನಾನು ಫಸ್ಟು ಪಾವ್ ಭಾಜಿನ ತಿಂದು ಅದಾದಮೇಲೆ ನಾವು ಜ್ಯೂಸನ್ನ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದು. ಸೊ ಏನಪ್ಪ ಅಂದರೆ ನನ್ನ ಮೈಂಡಲ್ಲಿ ಒಂದು ಇರಬೇಕಿತ್ತು, ಮ್ಯಾಂಗೋ ಅಂತ ಅಂದರೆ ನೀವು ಎಲ್ಲಿ ಕುಡಿದ್ರೂ ಎಲ್ಲಿ ತಿಂದ್ರೂ ಸೇಮ್ ಟೇಸ್ಟೇ ಇರುತ್ತೆ ಅಂತ. ಅದನ್ನು ಬಿಟ್ಟು ನಾನು ತುಂಬ ಸ್ವಲ್ಪ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇಟ್ಕೊಂಡು ಹೋಗಿದ್ದೆ ಅಂತ ಅನ್ನಿಸ್ತು. ಯಾಕಪ್ಪ ಏನಪ್ಪ ಅಂತ ಅಂದರೆ ಮ್ಯಾಂಗೋ ಮಿಲ್ಕ್ ಶೇಕ್ ಅಥವಾ ಸ್ಟ್ರಾಬೆರಿ ನೀವು ಎಲ್ಲಿ ನಿಯರ್ ಬೈ ಏನೋ ಶಾಪಲ್ಲಿ ಕುಡಿದ್ರೂ, ಜ್ಯೂಸ್ ಶಾಪಲ್ಲಿ ಕುಡಿದ್ರೂ ಸಿಮಿಲರ್ ಟೇಸ್ಟೇ ಇರುತ್ತೆ. ಅದು ಮ್ಯಾಂಗೋದು ಗುಣನೇ ಅದಲ್ವ, ಸಿಹಿ ಹುಳಿ, ಸೊ ಇದೇ ಟೇಸ್ಟ್ ಇರುತ್ತೆ. ಆ್ಯಂಡ್ ಸ್ಟ್ರಾಬೆರಿದು ಅಫ್ಕೋರ್ಸ್ ಅದು ಸ್ವಲ್ಪ ಹುಳಿ ಇರುತ್ತೆ. ಅದನ್ನು ಮಾಡೋ ವಿಧಾನದ ಮೇಲೆ ಸ್ವಲ್ಪ ಡಿಫರ್ ಡಿಫರ್ ಆಗುತ್ತೆ ಹೊರತು ತುಂಬ ಏನು ಡಿಫರ್ ಆಗೋದಿಲ್ಲ. ಸೊ ನಾನಂತೂ ಫುಲ್ಲು ಇನ್ಸ್ಟಾಗ್ರಾಮಲ್ಲಿ ಹೈಪ್ ನೋಡಿ ಟ್ರೈ ಮಾಡಿದೆ, ಬಟ್ ನನಗೆ ಅನ್ನಿಸ್ತು it is similar taste ಅಂತ ಅನ್ನಿಸ್ತು. ತುಂಬ ಏನೋ ಓವರ್ ಹೈಪ್ ಕೊಡೋಷ್ಟೇನೂ ಇರಲಿಲ್ಲ. ಸಿಮಿಲರ್ ನೀವು ಬೇರೆ ಶಾಪಲ್ಲಿ ಕುಡಿದಾಗ ಏನು ಟೇಸ್ಟ್ ಇರುತ್ತೆ ಅದೇ ಟೇಸ್ಟೇ ಇದೆ ಅಂತ ಅನಿಸಿದ್ದು ನನಗಂತೂ. ನಾನು ಅಷ್ಟೊಂದು ಫಿಫ್ಟೀನ್ ಕಿಲೋಮೀಟರ್ ಟ್ರಾವೆಲ್ ಮಾಡ್ಕೊಂಡು ಹೋಗಿ ಟ್ರೈ ಮಾಡಬೇಕು ಅನ್ನೋ ಅಷ್ಟು ಏನೂ ಇಲ್ಲ ಅಂತ ಅನ್ನಿಸ್ತು ನನಗೆ. ಬಟ್ ಅಲ್ಲಿ ಹತ್ರನೇ ಇರೋರಿಗೆ to be honest worth it ಅಂತ ಹೇಳ್ಬೋದು. ಅಲ್ಲೇ ಹತ್ರ ಇರೋರು ಸಂಜೆ ಬಂದು ನಾನು ಅಥವಾ ಮಧ್ಯಾಹ್ನ ನಾನು ಜ್ಯೂಸ್ ಕುಡಿತೀನಿ, ಸಂಜೆ ಬಂದು ಚಾಟ್ ತಿಂತೀನಿ ಅನ್ನೋರಿಗೆ it is good. But ನೀವು ತುಂಬ ದೂರದಿಂದ ಹೋಗಿ ಟ್ರಾವೆಲ್ ಮಾಡ್ಕೊಂಡು ಹೋಗಿ ಟ್ರೈ ಮಾಡಬೇಕಾ ಅಂತ ನನ್ನನ್ನು ಕೇಳಿದ್ರೆ ನಿಜವಾಗ್ಲೂ ಇಲ್ಲ ಅಂತಲೇ ನಾನು ಹೇಳ್ತೀನಿ. ನಂಗೆ ಕೆಲವೊಂದು ಸಲ ಅನಿಸುತ್ತೆ, ಜನ ಮರಳು ಜಾತ್ರೆ ಮರಳು, ಯಾರಾದರೂ ಸ್ವಲ್ಪ ಫೇಮಸ್ ಅಂದ ತಕ್ಷಣ ನಾವೂ ಟ್ರೈ ಮಾಡೋಣ ಅಂತ ಹೋಗೇ ಬಿಡ್ತೀವಿ. ಅದೇ ಥರ ನಮ್ಮದು ಆಗಿದ್ದು. ನೀವು ನಂದು ಒಂದೇ ಸಜೆಷನ್ ಅಷ್ಟೇ, ನೀವು ಹತ್ರದಲ್ಲಿ ಎಲ್ಲಾದರೂ ಇದ್ದೀರಾ ಅಂತ ಅಂದರೆ ಓಕೆ ಬೆಸ್ಟ್, ನೀವು ಹೋಗಿ ಟ್ರೈ ಮಾಡ್ಬೋದು. ಬಟ್ ತುಂಬ ದೂರದಿಂದ ಟ್ರಾವೆಲ್ ಮಾಡಿಕೊಂಡು ಬಂದು ಟ್ರೈ ಮಾಡಿ ಡಿಸಪಾಯಿಂಟ್ ಆಗಬೇಡಿ ಅಂತ ಅಷ್ಟೇ ಹೇಳ್ತೀನಿ. ಇನ್ ಕೇಸ್ ಏನಾದರೂ ನಿಮಗೆ ಚಾಟ್ಸ್ ಎಲ್ಲ ತಿನ್ನೋದಿತ್ತು ಅಂತಂದರೆ ಖಂಡಿತವಾಗ್ಲೂ ಒಂದು ಸಲ ಒಂದು ವಿಸಿಟ್ ಕೊಡಿ. ಬಟ್ ಜ್ಯೂಸ್ ಕುಡಿಯೋದಕ್ಕೋಸ್ಕರ ಅಷ್ಟು ದೂರದಿಂದ ಟ್ರಾವೆಲ್ ಮಾಡಬೇಡಿ ಅಂತ ಅಷ್ಟೇ ನಾನು ಸಜೆಷನ್ ಕೊಡೋದು. ಅದು ಬಿಟ್ಟರೆ ನಾವು ಎಲ್ಲ ಕುಡ್ದಾಯಿತು, ಕುಡಿದು ಟೇಸ್ಟ್ ಎಲ್ಲ ಮಾಡಿ ಅಲ್ಲೇ ಹಿಂದೆ ಶಿವನ ದೇವಸ್ಥಾನ ಇತ್ತು, ಅಂದರೆ ಒಂದು ಪಾರ್ಕ್ ಥರ, ಒಂದು ಕಲ್ಲು ಬಂಡೆ ಮೇಲೆ ಶಿವನ ವಿಗ್ರಹ ಇತ್ತು. ಸೊ ನಾವು ಹೋಗಿ ಅಲ್ಲೇ ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ಅಂತ ಒಬ್ರಿಗೊಬ್ರು ಮಾತಾಡಿಕೊಂಡು ಹೋದೋ. ಅಲ್ಲೇನು ಅಂದರೆ ಗುಡಿ ಇರಲಿಲ್ಲ, ಜಸ್ಟ್ ಒಂದು ಶಿವನ ಮೂರ್ತಿ ಇತ್ತು. ನಾವು ಅದನ್ನು ನೋಡಿಕೊಂಡು ನಮಸ್ಕಾರ ಮಾಡಿಕೊಂಡು ಅಲ್ಲೂ ಏನು ತುಂಬ ಸ್ಪೆಂಡ್ ಮಾಡಲಿಲ್ಲ ನಾವು ಟೈಮ್ ಹೇಳಬೇಕಂದ್ರೆ, ಯಾಕಂದರೆ ಅವತ್ತು ಅಮಾವಾಸ್ಯೆ ಬೇರೆ ಇತ್ತು, ಯುಗಾದಿ ಹಬ್ಬದ ಹಿಂದಿನ ದಿನದ ಅಮಾವಾಸ್ಯೆ ಇತ್ತದು. ಸೊ ಅದಕ್ಕೋಸ್ಕರ ನಾವು ತುಂಬ ಲೇಟ್ ಮಾಡಿ ಮನೆಗೆ ಹೋಗೋದು ಬೇಡ ಅಂಥೇಳಿ ತುಂಬ ಬೇಗ ಬೇಗನೆ ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂದ್ಕೊಂಡು. ಯಾಕಂದರೆ ನಮ್ಮಮ್ಮನೂ ಕೂಡ ಇವತ್ತು ಅಮಾವಾಸ್ಯೆ ಇದೆ, ಎಲ್ಲೂ ಹೋಗಬೇಡ ಹೋಗಬೇಡ ಅಂತ ಹೇಳ್ತಿದ್ರು. ಬಟ್ ತುಂಬ ಬೇಗ ಬಂದುಬಿಡಿ, ಅಮ್ಮ ಮನೆಗೆ ಹೋದಾಗ ಹೇಳಿ ಕಳಿಸಿದ್ದೆ ಅವರು, ಬೇಗ ಬಂದುಬಿಡಿ ವಾಪಸ್ಸು, ತುಂಬ ಲೇಟ್ ಮಾಡೋಕ್ಕೆ ಹೋಗಬೇಡಿ ಅಂತ. ಸೊ ಅವ್ರಿಗೂ ಭಯ ಇರುತ್ತಲ್ವ, ಸೊ ಅದರಿಂದ ನಾವು ತುಂಬ ಬೇಗ ಎಲ್ಲ ಮುಗಿಸ್ಕೊಂಡು ಬಂದೇ ಬಿಟ್ಟು. ಚಿನ್ನಿ, ಈ ಎಲೆ ಬಗ್ಗೆ ಗೊತ್ತಾ?
ಎಸ್, ಗೊತ್ತು.
ಏನು ಹೇಳು, ಈ ಮರ ಹೆಸ್ರೇನು ಹೇಳು? ನಾವು ಹಳ್ಳಿ ಮರ ಅಂತೀವಿ, ಹಳ್ಳಿ ಮರ, ಹರಳಿ ಮರ, ಏನೋ ಗೊತ್ತಿಲ್ಲ ಹಂಗೆ ನಮ್ಮ ಹರಳಿ ಮರ, ನಾವು ಹಳ್ಳಿ ಮರ ಅಂತ ಕರಿತಿದ್ದಿದ್ದು.
ಅರಳಿ ಅರಳಿ ಮರ. ಆ ಅರಳಿ ಮರ, ಅರಳಿ ಕಟ್ಟೆ, ಅರಳಿ ಮರ.
ಆ ಹಳ್ಳಿಯಲ್ಲಿ ಒಂದು ದೊಡ್ಡದಾಗಿ ಮರ ಇರ್ತಿತ್ತಲ್ಲ, ಅದ್ರ ಕಾರಣ. ಏನಪ್ಪಾ ಅಂದ್ರೆ ಈ ಒಂದು ಎಲೆ ಇದೆಯಲ್ಲ, ಈ ಎಲೆನ ಬುಕ್ ಒಳಗಡೆ ಇಟ್ಕೊಂಡ್ರೆ ವಿದ್ಯೆ ಹತ್ತುತ್ತೆ ಅಂತ ಹುಡ್ಕಾಡಿ ಇದನ್ನ ಬುಕ್ ಒಳಗಡೆ ಇಟ್ಕೊಳ್ತಿದ್ದು. ನೀವು ಹಂಗೆ ಮಾಡ್ತಿದ್ರಾ?
ನಾವು ಹಂಗೆ ಮಾಡ್ತೀವಿ.
ನೀವಂತೂ ಇವಾಗ ನೋಡ್ಬೋದು, ಇನ್ಸ್ಟಾಗ್ರಾಮ್ ತುಂಬ Ghibli art, Ghibli image full ಟ್ರೆಂಡಿಂಗಲ್ಲಿ ಇದೆ. ಸೊ ಎಷ್ಟೊಂದು ಜನ ಗೊತ್ತು ಹೇಗೆ ಮಾಡೋದು ಅಂತ, ಕೆಲವೊಂದು ಎಷ್ಟೊಂದು ಜನಗಳಿಗೆ ಗೊತ್ತಿಲ್ಲ ಹೇಗೆ ಮಾಡೋದು ಅಂತ. ಬನ್ನಿ, ನಾನು ಕ್ವಿಕ್ಕಾಗಿ ಹೇಗಪ್ಪ ಮಾಡೋದು ಈ ಒಂದು ಗಿಬ್ಲಿ ಇಮೇಜನ್ನು ಅಂತ ನಾನು ಹೇಳ್ಕೊಡ್ತೀನಿ, ಓಕೆನಾ?
ಇದನ್ನು ಮಾಡೋದು ಗಿಬ್ಲಿ ಇಮೇಜ್ನ ತುಂಬಾ ಈಸಿ. ಫಸ್ಟ್ ಏನು ಮಾಡಬೇಕಂದ್ರೆ ನೀವು ಗೂಗಲ್ಗೆ ಹೋಗಬೇಕು. ಸೊ ಗೂಗಲ್ಗೆ ಹೋಗಿ ನೀವು ಏನಂತ ಟೈಪ್ ಮಾಡಬೇಕಂದ್ರೆ ಇಲ್ಲಿ ಚಾಟ್ ಜಿ ಪಿ ಟಿ ಅಂತ ಟೈಪ್ ಮಾಡಿದ್ರೆ ಫಸ್ಟ್ ಆಪ್ಷನ್ ಏನು ಬರುತ್ತಲ್ಲ, ನೀವು ಅದ್ರ ಮೇಲೇ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಸ್ಕ್ರೋಲ್ ಡೌನ್ ಮಾಡಿದಾಗ ನಿಮಗೆ ಫಸ್ಟ್ ಆಪ್ಷನ್ ಏನಿದೆ ನೋಡಿ, Open A I introducing Chat G P T ಅಂತ. ಸೊ ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಅಂದರೆ ಫಸ್ಟು ನೀವು ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಬೇಕು. ನೀವು ಇದನ್ನು ಓಪನ್ ಮಾಡಿದ ತಕ್ಷಣ ನಿಮಗೆ ಅದೇ ಕೇಳುತ್ತೆ ಆಟೋಮೆಟಿಕ್ ಅಕೌಂಟ್, ಏನೋ ಗೂಗಲ್ ಅಕೌಂಟ್ನ ಕೂಡ ನೀವು ಲಿಂಕ್ ಮಾಡ್ಕೊಬೋದು. ಸೊ ನಾನೇನು ಮಾಡಿದ್ದೀನಿ ಅಂದರೆ ಡೆಸ್ಕ್ಟಾಪ್ಗೆ ಇದನ್ನು ಏನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ನಾನು ತುಂಬ ದಿನದಿಂದನೇ ಯೂಸ್ ಮಾಡ್ತಿದ್ದೀನಿ. ಸೊ ಡೆಸ್ಕ್ಟಾಪ್ಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ ಈ ಒಂದು ಚಾಟ್ ಜಿ ಪಿ ಟಿ ಇದು ಲಿಂಕ್ನ. ಸೊ ನಾನಿಲ್ಲಿ ಓಪನ್ ಮಾಡಿಕೊಂಡೆ. ಇಲ್ಲಿ ಓಪನ್ ಮಾಡಿಕೊಂಡು ಇಲ್ಲಿ ತುಂಬಾ ಈಸಿ, ನೀವು ಏನು ಮಾಡಬೇಕಾಗೇ ಇಲ್ಲ, ಜಸ್ಟ್ ಒಂದು ಫೋಟೋನ ಅಪ್ಲೋಡ್ ಮಾಡಬೇಕಷ್ಟೆ. ಇಲ್ಲಿ ಹೋದರೆ ನೀವು ನಿಮಗೆ ಇಲ್ಲಿ ಕಾಣಿಸ್ತಿದೆಯಲ್ಲ, ಫಸ್ಟ್ ಆಫ್ ಆಲ್ ಏನಂತಂದರೆ ನೀವು ಪ್ಲಸ್ ಏನದು ಗೆಟ್ ಪ್ರೋನ ತೊಗೋಬೇಕಾಗೇ ಇಲ್ಲ. ಯಾಕೆಂದರೆ ಅದಕ್ಕೆ ಆಲ್ಮೋಸ್ಟ್ ನೀವು ಟೂ ತೌಸಂಡ್ ಪೇ ಮಾಡಬೇಕು. ಅದು not required ಅಂತ ಅನಿಸುತ್ತೆ ನಮಗೆಲ್ಲ. Not just Ghibli image create ಮಾಡ್ಕೊಳ್ಳೋದಕ್ಕೆ ಜಸ್ಟ್ ಅಲ್ಲಿ ಪ್ಲಸ್ ಸಿಂಬಲ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಫೋಟೋಸ್ ಅಂತ ಇದೆ ನೋಡಿ, ಫೋಟೋಸ್ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಯಾವುದು ಫೋಟೋ ಬೇಕು ನೀವು ಅದನ್ನು ಸೆಲೆಕ್ಟ್ ಮಾಡ್ಕೊಬೋದು. ನಾನಿಲ್ಲಿ ನನಗೆ ಬೇಕಾಗಿರೋ ಫೋಟೋನ ಹುಡುಕ್ತಾ ಇದ್ದೆ, ಎಲ್ಲಿ ಮಿಸ್ ಆಯಿತು ಅಂತ ಹುಡುಕ್ತಿದ್ದೆ. ಸೊ ನಿಮ್ಗೆ ಯಾವುದು ಕನ್ವರ್ಟ್ ಮಾಡ್ಕೊಬೇಕಲ್ವ, ಯಾವುದಾದ್ರೂ ಒಂದು ಇಮೇಜ್ನ ನೀವು ಹಾಕ್ಕೊಬೇಕು, ಸೆಲೆಕ್ಟ್ ಮಾಡ್ಕೊಬೇಕು. ಏನಪ್ಪ ಅಂತಂದರೆ ಆಲ್ಮೋಸ್ಟ್ ನೀವು ಬ್ಯಾಕ್ ಟು ಬ್ಯಾಕ್ ಕ್ರಿಯೇಟ್ ಮಾಡೋದಕ್ಕಾಗೋದಿಲ್ಲ. ಇವಾಗ ಒಂದು ಕ್ರಿಯೇಟ್ ಮಾಡಿದ್ದೀರಾ ಗಿಬ್ಲಿ ಇಮೇಜ್ ಅಂತ ಅಂದರೆ ಸ್ವಲ್ಪ ಟೈಮ್ ಕೊಡಬೇಕಾಗುತ್ತೆ. ನೀವು ಇವಾಗ ಒಂದು ಕ್ರಿಯೇಟ್ ಮಾಡಿದ್ದೀರಾ ಮತ್ತೆ ಇನ್ನೊಂದು ಟ್ರೈ ಮಾಡ್ತೀನಿ ಅಂತ ಅಂದರೆ ಅದು ಬರೋದಿಲ್ಲ, ಓಕೆನಾ? ಸೊ ಇಲ್ಲಿ ನೀವು convert image into Ghibli image ಅಂತ ಹಾಕಿದ್ರೆ ಸಾಕು, ಬೇರೆ ಏನು ಟೈಪ್ ಮಾಡೋದೇನು ಬೇಡ, ಓಕೆನಾ? ಸೊ ಇಲ್ಲಿ ನಾನು ನೋಡ್ತಿದ್ದೆ, ಇದು ಕೀಬೋರ್ಡ್ ಹೋಗ್ತಿರ್ಲಿಲ್ಲ, ಹೆಂಗೆ ಹೋಗೋದು ಅಂತ ಸ್ಕ್ರೀನ್ ರೆಕಾರ್ಡಿಂಗ್ ಮಾಡ್ತಿದ್ನಲ್ಲ. ಸೊ ಅದಕ್ಕೋಸ್ಕರ ನಾನು ಸ್ಟ್ರೈಟ್ ಇಟ್ಕೊಂಡೆ ನಿಮ್ಗೆ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ ಅಂಥೇಳಿ ಅಡ್ಡ ಇಟ್ಕೊಂಡಿದ್ದೀನಿ ಈ ಒಂದು ಏನು ಇಂಟರ್ಫೇಸ್ನ, ಸೊ that ನಿಮಗೆ ಕ್ಲಿಯರಾಗಿ ಹತ್ರದಿಂದ ಕಾಣಿಸುತ್ತೆ ಅಂತ. ನೋಡಿ, convert to Ghibli image, Ghibli photo ಅಂತ ಹಾಕಿದ್ದೀನಿ ಅಷ್ಟೇ. ಇಲ್ಲೇನು ಆ್ಯರೋ ಸಿಂಬಲ್ ಇತ್ತಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಸಬ್ಮಿಟ್ ಆಗುತ್ತೆ. ಅಲ್ಲಿ ನೋಡಿ, ಗೆಟ್ಟಿಂಗ್ ಸ್ಟಾರ್ಟೆಡ್ ಅಂತ ಕೊಡ್ತಿದೆ, ಓಕೆನಾ? ಇದು ಸ್ವಲ್ಪ ಟೈಮ್ ತೊಗೊಳುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ಅಟ್ಲೀಸ್ಟ್ ಒಂದು ಟೂ ಟು ತ್ರೀ ಮಿನಿಟ್ಸ್ ಆದರೂ ಅದು ಪ್ರೊಸೆಸ್ ಆಗೋದಕ್ಕೆ ಟೈಮ್ ತೊಗೊಳುತ್ತೆ. ಅದಾದಮೇಲೆ ನಿಮಗೆ ಆ ಒಂದು ಫೋಟೋನ ಕೊಡೋದು. ನೋಡಿ, ಎಷ್ಟೊಂದು ಟೈಮ್ ತೊಗೊಳ್ತಿದೆ ಅಂತ. ಇವಾಗ ನೋಡಿ, "Creating image may take some moment" ಅಂತ ಕೊಟ್ಟಿದೆ. ನಿಮ್ಮ ಆಲ್ಮೋಸ್ಟ್ ಕೆಲವೊಂದು ಸಲ ಫೋಟೋ ಮೇಲೂ ಡಿಪೆಂಡ್ ಆಗುತ್ತೆ. ಎಷ್ಟು ತುಂಬ ಜನ ಇರೋದು ಹಾಕಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತೆ. ಬಟ್ ನಾವಿಲ್ಲಿ ಇಬ್ಬರೇ ಇರೋದು ಹಾಕಿರೋದು, ಬಟ್ ಸ್ಟಿಲ್ ಅದಕ್ಕೆ ಬೇಕಾಗಿರುವಂಥ ಟೈಮ್ನ ಖಂಡಿತವಾಗ್ಲೂ ಅದು ತೊಗೊಳುತ್ತೆ. ಇವಾಗಂತೂ ಇನ್ಸ್ಟಾಗ್ರಾಮಲ್ಲಿ ಫುಲ್ ಟ್ರೆಂಡಿಂಗ್ ಅಲ್ವಾ? ಎಷ್ಟೊಂದು ಜನ ನಾನು ಪೋಸ್ಟ್ ಮಾಡಿದಾಗ ಹೆಂಗೆ ಮಾಡೋದು ಅಂತ ಕೇಳ್ತಿದ್ರು. ಸೊ ಅದರಿಂದ ಗೊತ್ತಾಯಿತು ಎಷ್ಟೊಂದು ಜನ ಗೊತ್ತಿಲ್ವೇನೋ ಅಂತ. ಅದಕ್ಕೆ ತೋರಿಸೋಣ ನಿಮಗೂ ಅಂತ ಹೇಳಿ ನಾನು ಈ ಒಂದು ವೀಡಿಯೋನ ಮಾಡ್ತಿದ್ದೀನಿ ಅಷ್ಟೆ. ನೋಡಿ, ಎಷ್ಟು ಪರ್ಫೆಕ್ಟಾಗಿ ಆ ಒಂದು ಇಮೇಜ್ ಬಂತಲ್ವ? ಎಷ್ಟು ಕ್ಯೂಟಾಗಿದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಸೇವ್ ಅನ್ನೋ ಆಪ್ಷನ್ ಬರುತ್ತೆ. ನೀವು ಸೇವ್ ಅಂತ ಕೊಟ್ಟರೆ ನಿಮ್ಮ ಗ್ಯಾಲ್ರಿಯಲ್ಲಿ ಡೌನ್ಲೋಡ್ ಆಗಿ ಅದು ಆ್ಯಡ್ ಆಗಿರುತ್ತೆ. ಸೊ ನೀವು ಹೋಗಿ ನಿಮ್ಮ ಗ್ಯಾಲ್ರಿಯಲ್ಲಿ ಚೆಕ್ ಮಾಡ್ಕೊಬೋದು, ಓಕೆನಾ? ಸೊ ಇಷ್ಟೇ ಇದು ಗಿಬ್ಲಿ ಇಮೇಜ್ ಕ್ರಿಯೇಟ್ ಮಾಡೋದು ತುಂಬ ಈಸಿ ಅಂತ ಹೇಳ್ಬೋದು. ಜಸ್ಟ್ ಚಾಟ್ ಜಿ ಪಿ ಟಿಯಲ್ಲಿ ನೀವೊಂದು ನಿಮ್ಮದೊಂದು ಅಕೌಂಟ್ ಇರಬೇಕು ಅಷ್ಟೇ, ಓಕೆನಾ?
ಸೊ ನೋಡಿದ್ರಲ್ಲ ಹೇಗೆ ಗಿಬ್ಲಿ ವಿಡಿಯೋನ ಈಸಿಯಾಗಿ ಕ್ರಿಯೇಟ್ ಮಾಡ್ಕೊಬೋದು ಅಂತ. ಸೊ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿತ್ತಂದರೆ ಗೊತ್ತಲ್ಲ, ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಮುಂದಿನ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.